27/8/2024ರಂದು ಕರಿಬೇಕಾಗಿರ್ತಕ್ಕಂತಹ SSC GD ಕಾನ್ಸ್ಟೇಬಲನ್ನು 5/9/2024ರಂದು ಕರಿತೇನೆ ಅಂತ ಹೇಳ್ಕಿಸಿಂದ ಆಫೀಷಿಯಲ್ ವೆಬ್ಸೈಟ್ ಒಳಗಡೆ ಇದನ್ನು ಬಿಟ್ಟಾರ. ಸೊ ಎಷ್ಟೊತ್ತಿಗೆ ಕರಿತಾರೋ, ಯಾವ ಡೇಟ್ ಆಫ್ ಬರ್ತ್ ಅವ್ರು ಕೂಡ್ತೈತಿ, ಏನ ಎಂತ ಹೇಳಿ ಕೇಳಕ್ಕೆ ಹೋಗ್ಬೇಡ್ರಿ. ಯಾವಾಗ ನೋಟಿಫಿಕೇಶನ್ ಬರ್ತೈತಿ ಆವಾಗ ಪೂರ್ಣ ವಿವರಣವಾಗಿರ್ತಕ್ಕಂತಹ ಒಂದು ವಿಡಿಯೋ ಮಾಡಿ ಯೂಟ್ಯೂಬ್ನೊಳಗೆ ಹಾಕ್ತೀನಿ. ಮತ್ತು ನಮ್ಮ ಸ್ನೇಹಜೀವಿ ಅಕಾಡೆಮಿ ವಿಜಯಪುರದೊಳಗೆ ಅಡ್ಮಿಷನ್ ಈಗ ಸ್ಟಾರ್ಟ್ ಅದಾವೇನಂತ ಹೇಸಿಂದ ಕೇಳಾಕತ್ತಿದ್ರಿ. ಸೊ ಈಗ ಸದ್ಯದೊಳಗೆ ಅಡ್ಮಿಷನ್ ಸ್ಟಾರ್ಟ್ ಇಲ್ಲ. ಯಾರು SSC GD constable ಸಲುವಾಗಿ ಅಡ್ಮಿಷನ್ ಮಾಡ್ಬೇಕು ಅನ್ಕೊಂಡಿರಿ, ಇಲ್ಲಿ ಕೆಳಗೆ ಕೊಟ್ಟಿರ್ತಕ್ಕಂಥ ನಂಬರ್ಗಳಿಗೆ ಕಾಲ್ ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸಿ ರಿಜಿಸ್ಟರ್ ಮಾಡಿಸ್ಬಿಡ್ರಿ. ಸೊ ಯಾವಾಗ ಕ್ಲಾಸ್ಗಳು ಸ್ಟಾರ್ಟ್ ಆಗೋ ಇರ್ತಲ್ಲ, ಆ ಮುಂಚೆ ನಿಮ್ಗೆ ಫೋನ್ ಮಾಡಿ ಕನ್ಫರ್ಮೇಷನ್ ಆಗಿ ಹೇಳಲಾಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಸದುಪಯೋಗ ತೆಗೆದುಕೊಳ್ರಿ. God bless you all. Jai Hind.